ಸ್ವತಂತ್ರವಾದ ಸರ್ಕಾರ, 5 ವರ್ಷದ ಸರ್ಕಾರ ನನ್ನ ಕೈಗೆ ಕೊಟ್ರೆ, ನಾನು ಮೊನ್ನೆ ಪಾರ್ಲಿಮೆಂಟ್ನಲ್ಲಿ ಕೂತಿದ್ದಾಗ ಒಬ್ಬ ತಮಿಳುನಾಡಿನ ಸದಸ್ಯ ಹೇಳ್ತಾನೆ, ಲೋಕಸಭಾ ಸದಸ್ಯ, ನಾವು ಬೆಗ್ಗರ್ಸ್ ಅಲ್ಲ ಅಂತಾನೆ, ನಮ್ಮನ್ನ ಬೆಗ್ಗರ್ಸ್ ಮಾಡಿಟ್ಟಿದ್ದಾರೆ. ಕನ್ನಡ ನಾಡಿಗೆ ಜನತಾದಳವೇ ಈ ಒಂದು ಅಭಿವೃದ್ಧಿಗೆ ಮತ್ತು ರಾಜ್ಯವನ್ನು ಉಳಿಸ್ಲಿಕ್ಕೆ ಸಾಧ್ಯ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಇದು ಇವತ್ತು JDS ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಡೆಸಿದಂತಹ ಪ್ರತಿಭಟನೆಯ ದೃಶ್ಯ. ಈ ಪ್ರತಿಭಟನೆ ರಾಜ್ಯ ಸರ್ಕಾರದ ವಿರುದ್ಧ ಸಾಕಪ್ಪ ಸಾಕು, Congress ಸಹವಾಸ ಸಾಕು, Congress ಸಾಕು ಅನ್ನುವ ಒಂದು ಸ್ಲೋಗನ್ನಲ್ಲಿ JDS ಪ್ರತ್ಯೇಕವಾಗಿ ಒಂಟಿಯಾಗಿ ನಡೆಸಿದಂತಹ ಪ್ರತಿಭಟನೆ. ಒಂದು ಪೊಲಿಟಿಕಲ್ ಸಿಸ್ಟಮ್ ಅಲ್ಲಿ ಮತ್ತೊಂದು ರಾಜಕೀಯ ಪಕ್ಷದ ವಿರುದ್ಧ ಎಕ್ಸ್ಪೋಸ್ ಮಾಡೋದು, ಪ್ರೊಟೆಸ್ಟ್ ಮಾಡೋದು ಒಂದು ಡೆಮಾಕ್ರೆಟಿಕಲ್ ಸಿಸ್ಟಮ್ ಅಲ್ಲಿ ನಡ್ಕೊಂಡ್ ಬಂದಿರುವಂಥದ್ದು. ಇದರಲ್ಲಿ ಏನ್ ದೊಡ್ಡದು ಅಂತ ನೀವು ಕೇಳ್ಬೋದು. BJP ಜೊತೆ ಮೈತ್ರಿ ಇಟ್ಕೊಂಡು ಇವೆರಡೂ ಪಕ್ಷಗಳು ಜಂಟಿಯಾಗಿ ಆಡಳಿತಾರೂಢ Congress ವಿರುದ್ಧ ಒಂದು ರಾಜಕೀಯ ಹೋರಾಟವನ್ನ ಮಾಡಬೇಕು ಅನ್ನುವಂತಹ ತಾತ್ವಿಕ ಒಡಂಬಡಿಕೆ ಇದ್ದು, ಒಂದ್ ಕಡೆ ಜನಾಕ್ರೋಶ ಯಾತ್ರೆ ಅಂತ BJP ಹೋಗ್ತಾರೆ, ಅವ್ರ ಜೊತೆಗೆ ಯಾವುದೇ ಡಿಸ್ಕಷನ್ ಅವ್ರು ಕರೆಯೋದು ಕೂಡ ಮಾಡ್ದಲ್ಲೇ ಇನ್ನೊಂದ್ ಕಡೆ ಫ್ರೀಡಂ ಪಾರ್ಕ್ ಅಲ್ಲಿ ಪಕ್ಷ ಕಟ್ಟಬೇಕು ಅನ್ನೋ ಕಾರಣಕ್ಕೆ ಕುಮಾರಸ್ವಾಮಿ ಅವರು, ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರೇ ಬಂದು ಧರಣಿ ಕೂತ್ಕೋತಾರೆ. ಮೈತ್ರಿ ಇದೆ, ಲೋಕಸಭೆಯಲ್ಲಿ ಜಾಸ್ತಿ ಸೀಟ್ಗಳು BJP ಗೆದ್ಕೊಂಡಿದೆ. ಈಗ ಯಾಕೆ BJP, ಈಗ ಯಾಕೆ JDS ಒಂಟಿ ಪ್ರೊಟೆಸ್ಟ್ ಮಾಡ್ತಿದೆ ಅನ್ನೋದು ನನ್ನ ಪ್ರಶ್ನೆ. ಇದನ್ನ ನಾನು ಯಾಕೆ ಸ್ಪೆಸಿಫಿಕ್ ಹೇಳ್ತಿದ್ದೀನಿ ಅಂತಂದ್ರೆ, ಇವತ್ತು ಸರ್ಕಾರದ ವಿರುದ್ಧ JDS ಒಂದು ಪ್ರೊಟೆಸ್ಟ್ ಅನ್ನ ನಡೆಸ್ತಾ ಆದ್ರೂ ಕೂಡ ಇವತ್ತು ಅವರು ಕುಮಾರಸ್ವಾಮಿ ಅವರು ಸ್ಪೆಸಿಫಿಕ್ ಆಗಿ ಆಡಿರುವ ಮಾತುಗಳು, ಅಲ್ಲಿ ನಡೆದಂತಹ ವಿದ್ಯಮಾನ ಎಲ್ಲ ಒಂದ್ ಕಡೆ ನಾವು ನಮ್ಮ ಪಕ್ಷವನ್ನ ಬಿಗಿ ಮಾಡದೆ ಹೋದ್ರೆ ಕಷ್ಟ ಆಗುತ್ತೆ ಅನ್ನುವ ಅರಿವು ಅವರಿಗಾಗಿದೆ. ಜೊತೆಗೆ ನಾವು ನಮ್ಮ ಕ್ಯಾಲಿಬರ್ ಅನ್ನ, ನಮ್ಮ ಶಕ್ತಿಯನ್ನ ನಾವು ಇಟ್ಕೊಂಡು ಮುಂದೆ ಹೋಗ್ಬೇಕು ಅನ್ನುವ ಮುನ್ನೆಚ್ಚರಿಕೆ ಕೂಡ ಅವರಿಗೆ ಬಂದಿದೆ. ಆದ್ರಿಂದಲೇ ಇವತ್ತು ಪ್ರೊಟೆಸ್ಟಿನ ಭಾಷಣದಲ್ಲಿ ಕುಮಾರಸ್ವಾಮಿ ಅವರು ನಮ್ಮನ್ನು ಸ್ವತಂತ್ರವಾಗಿ ಗೆಲ್ಲಿಸಿ, ಸ್ವತಂತ್ರವಾಗಿ ನಾವು ಅಧಿಕಾರಕ್ಕೆ ಬರಬೇಕು ಅಂತಂತಾರೆ ಇವತ್ತು ಅವರು.
ಯಾಕೆ ಹೇಳಿದ್ರೆ ಹೀಗೆ? ಈಗ ಅವ್ರು ಏನ್ ಮಾತಾಡಿದ್ರು ಅನ್ನೋದನ್ನು ನೋಡೋಣ.
ಮಾತಾಡ್ಲಿಕ್ಕೆ ಹಲವಾರು ವಿಷಯಗಳಿದೆ. ದಾಖಲಾತಿಗಳನ್ನು ಇಟ್ಕೊಂಡು ನಾನು ಏನು ಹೋರಾಟ ಮಾಡಿದ್ರು ತಾರ್ಕಿಕ ಅಂತ್ಯವನ್ನ ಕಾಣಬೇಕು ಅಂದ್ರೆ ಸ್ವತಂತ್ರವಾದ ಸರ್ಕಾರ, 5 ವರ್ಷದ ಸರ್ಕಾರ ನನ್ನ ಕೈಗೆ ಕೊಟ್ರೆ ಈ ನಾಡಿನ ಜನತೆಯಲ್ಲಿ ಹೇಳ್ತೇನೆ, ದುಡ್ಡಿಗೆ ಎಲ್ಲೂ ಹೋಗಬೇಕಾಗಿಲ್ಲ, ಸಾಲ ಮಾಡಬೇಕಾಗಿಲ್ಲ. ಇವತ್ತು ಬೆಂಗಳೂರು ನಗರದಲ್ಲಿ ನಡೆದಿರ್ತಕ್ಕಂಥ ಹಲವಾರು ರೀತಿಯ ಅಕ್ರಮಗಳೇನಿದ್ದಾವೆ ಅದನ್ನ ಇವತ್ತು ಸರಿಯಾಗಿ ಸರ್ಕಾರ ಇವತ್ತು ವಸೂಲಿ ಮಾಡತಕ್ಕಂಥ ಕೆಲಸ ಮಾಡಿದ್ರೆ ಯಾವ ಎಲ್ಲೂ ಹೋಗಿ ಭಿಕ್ಷೆ ಬಿಡಬೇಕಾಗಿಲ್ಲ.
ಇದು ಕ್ವೈಟ್ ಇಂಟ್ರೆಸ್ಟಿಂಗ್. ನಮಗೆ ಸ್ವತಂತ್ರವಾಗಿ ಗೆಲ್ಲಿಸಿ ಅಂತ ಕುಮಾರಸ್ವಾಮಿ ಸುಮ್ಮನೆ ಹೇಳೋರಲ್ಲ. ಅವ್ರು ಯಾಕೆ ಇದನ್ನು ಹೇಳಿದ್ರು? ಈಗ ಧರಣಿಯನ್ನ ಮಾಡೋದ್ರ ಮೂಲಕ, ಸರ್ಕಾರದ ವಿರುದ್ಧ ಪ್ರೊಟೆಸ್ಟ್ ಅನ್ನು ಮಾಡೋದ್ರ ಮೂಲಕ ತಾವೊಬ್ಬ ಸಮರ್ಥ ಪ್ರತಿಪಕ್ಷ ಅನ್ನುವ ಒಂದು ಸಂದೇಶವನ್ನು ಕೊಡ್ತಾರೆ. ಸರಿ, ನಮಗೆ ಸ್ವತಂತ್ರವಾಗಿ ಗೆಲ್ಲಿಸಿ ಅಂತ ಸೆಂಟ್ರಲ್ ಮಿನಿಸ್ಟರ್ನೇ ಯಾಕಿಂತ ಸ್ಟೇಟ್ಮೆಂಟ್ ಮಾಡ್ತಾರೆ? ಯಾರಿಗೆ ಅವರು ಸಂದೇಶ ರವಾನೆಯನ್ನ ಮಾಡ್ತಿದ್ದಾರೆ? ಯಾಕಾಗಿ ಈ ಸಂದೇಶವನ್ನು ರವಾನೆ? ಮತ್ತೆ ಒಂದ್ ಕಡೆ ಹೇಳ್ತಾರೆ ಕೇಂದ್ರ ಸರ್ಕಾರದ ವಿರುದ್ಧ ಏನು ಎಂಪಿಗಳು ನಾವು ಭಿಕ್ಷೆ ಬೇಡುವಂತಹ ಪರಿಸ್ಥಿತಿ ನಾವು ತಂದುಕೊಳ್ಳಲ್ಲ ಅಂತ ಯಾರೋ ತಮಿಳುನಾಡು MP ಹೇಳಿದ್ರಂತೆ. ಹಾಗಾದ್ರೆ ಆ MP ಹೇಳಿದ್ದನ್ನ ಅವರು ಇಲ್ಲಿ ಉಲ್ಲೇಖ ಮಾಡಿ ಯಾರಿಗೆ ಹೇಳಿದ್ರು,
ನಾನು ಮೊನ್ನೆ ಪಾರ್ಲಿಮೆಂಟ್ನಲ್ಲಿ ಕೂತಿದ್ದಾಗ ಒಬ್ಬ ತಮಿಳುನಾಡಿನ ಸದಸ್ಯ ಹೇಳ್ತಾನೆ, ಲೋಕಸಭಾ ಸದಸ್ಯ, ನಾವು ಬೆಗ್ಗರ್ಸ್ ಅಲ್ಲ ಅಂತಾನೆ, ನಮ್ಮನ್ನ ಬೆಗ್ಗರ್ಸ್ ಮಾಡಿ ಇಟ್ಟಿದ್ದಾರೆ. ಹಲವಾರು ವಿಷಯಗಳನ್ನು ನಾನು ಹೇಳಲಿಕ್ಕಾಗೋದಿಲ್ಲ.
ಯಾಕಾಗಿ ಹೇಳಿದ್ರು? ಹೀಗೆ ಬೇಕಾದಷ್ಟು ಪ್ರಶ್ನೆಗಳು ಬರ್ತವೆ. ಅಂದ್ರೆ BJP JDS ಮೈತ್ರಿ ಮುರಿದು ಬಿದ್ದೋಗಿದೆ, ಆ ಮೈತ್ರಿ ಕೆಟ್ಟೋಗ್ಬಿಟ್ಟು, ಇದನ್ನ ನಾನು ಹೇಳ್ತಾ ಇಲ್ಲ. ಒಂದ್ ಪಾಡಿಗೆ ಅವರು ಪ್ರೊಟೆಸ್ಟ್ ಅನ್ನ ಮಾಡ್ಕೊಂಡು ಜನಾಕ್ರೋಶ ಯಾತ್ರೆ, ಇವರು ಇಲ್ಲಿ ಈಗ ಸಾಕಪ್ಪ ಸಾಕು ಅನ್ನುವ ಇವ್ರದ್ದೊಂದು ಪ್ರೊಟೆಸ್ಟು. ಇದನ್ನ ನೋಡಿದ್ರೆ ಎಲ್ಲೋ ಏನೋ ಈ ಸಂಬಂಧದಲ್ಲಿ ಹಳಿ ತಪ್ಪಿದೆ ಮತ್ತು ಈ ಹಳಿ ತಪ್ಪಿರೋದನ್ನ ಇದು ಸರಿಪಡಿಸ್ಬೇಕು ಅನ್ನುವಂತಹ ಸಂದೇಶವನ್ನ ಕೊಡೋದಕ್ಕೆ ಕುಮಾರಸ್ವಾಮಿ ವೇದಿಕೆಯನ್ನ ಬಳಸ್ಕೊತಿದ್ದಾರೆ. ಅಂದ್ರೆ ಈ ಮೈತ್ರಿಯಲ್ಲಿ ಈಗ ಜಸ್ಟ್ ಸಣ್ಣದೊಂದು ಕಿಡಿ, ಸಣ್ಣದೊಂದು ಹೊಗೆ ಕಾಣಿಸ್ಕೊತಿದೀಯಾ? ಅದು ಡೆಫಿನೆಟ್ಲಿ ನಮಗೆ ಮೇಲ್ನೋಟಕ್ಕೆ ಅನಿಸುತ್ತೆ. ಇವತ್ತಿನ ಡೆವಲಪ್ಮೆಂಟಿನ ಬಿಟ್ವೀನ್ the lines ಅನ್ನ ನೋಡಿದ್ರೆ ಇದು ಕ್ವೈಟ್ ಇಂಟ್ರೆಸ್ಟಿಂಗ್ ಅಂತ ನನಗೆ ಅನಿಸುತ್ತೆ. ಇದಕ್ಕೆ ಪುಷ್ಟಿ ಕೊಡುವಂಥ ಸಂಗತಿ ಏನಿದೆ? ಯಾಕೆ ಈ ತರ ಒಪಿನಿಯನ್ ಬರೋದಕ್ಕೆ ಏನು ಕಾರಣ? ಇದನ್ನ ನಾನು ನಿಮಗೆ ಹೇಳ್ತೀನಿ. ಪುಷ್ಟಿ ಕೊಡುವಂಥ ಸಂಗತಿ, ಜನಾಕ್ರೋಶ ಯಾತ್ರೆ BJP ಯ ಒಂದು ಪ್ರತಿಷ್ಠಿತ ಯಾತ್ರೆ, ರಾಜ್ಯ ಸರ್ಕಾರದ ವಿರುದ್ಧ ಸಮರ ಸಾರುವ ಯಾತ್ರೆ. ಇಂತಹ ಯಾತ್ರೆ ಮಾಡಬೇಕಾದ್ರೆ ಲೀಡರ್ಸ್ಗಳು ತನ್ನ ಅಂಗಪಕ್ಷಗಳ ಜೊತೆ ಕೂಡ್ಕೋಬೇಕು, ಅವ್ರ ಜೊತೆ ಚರ್ಚೆ ಮಾಡಬೇಕು, ರ್ಯಾಲಿ ಮಾಡಬೇಕಾದ್ರೆ ನೀವು ಬರಬೇಕು ಅಂತ ಅವ್ರಿಗೆ ಸೇರಿಸ್ಕೋಬೇಕು, ಸ್ಟ್ರೆಂತ್ ತೋರಿಸ್ಬೇಕು, ಒಗ್ಗಟ್ಟು ತೋರಿಸ್ಬೇಕು, ಸರ್ಕಾರನ ಗಾಬರಿ ಬೀಳಿಸ್ಬೇಕು.
ಅದಾಗಲಿಲ್ಲ. ಅದು BJP ಯ ಜನಾಕ್ರೋಶ ಯಾತ್ರೆಯಾಗಿ, ಅಂದ್ರೆ ನಾವು ನಮ್ಮ ಪಾರ್ಟಿಯನ್ನ ಕಟ್ಟಬೇಕು, ನಾವು ನಮ್ಮ ಪ್ರೊಟೆಸ್ಟನ್ನು ತೋರಿಸ್ಬೇಕು, ನಾವು ನಮ್ಮ ಸ್ಟ್ರೆಂತ್ನ ಬೆಳೆಸ್ಕೋಬೇಕು, ನಾವು ನಮ್ಮ ಸ್ಟ್ರೆಂತ್ನ ಬಳಸ್ಕೋಬೇಕು. ಎಲ್ಲಿಂದ ಬೆಳೆಸ್ಕೋಬೇಕು? ಈಗ ಪಾಯಿಂಟಿಗೆ ಬರ್ತೀನಿ ನೋಡಿ. ಇದರ ಇನಾಗ್ರೇಷನ್ ಆಗಿದ್ದೇ ಮೈಸೂರಿಂದ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಅದನ್ನು ಇನಾಗ್ರೇಷನ್ ಮಾಡಿದ್ರು. ಮೈಸೂರು ಯಾರ ಬೆಲ್ಟು? JDS belt. ಹಳೆ ಮೈಸೂರು ಭಾಗದಲ್ಲಿ ಇವರು ಜನಾಕ್ರೋಶ ಯಾತ್ರೆಯನ್ನ ಪ್ರಹ್ಲಾದ್ ಜೋಶಿ ಅವರಿಂದ ಮಾಡಿಸುವಂತ ಸಂದರ್ಭದಲ್ಲಿ ಆ ಭಾಗದ ಪ್ರಭಾವಿ ಅಂಗಪಕ್ಷವಾದಂತಹ JDS ಅನ್ನ ಬಿಟ್ಟು ಅವರ ಬೆಲ್ಟಲ್ಲಿ, JDS ಬೆಲ್ಟಲ್ಲಿ BJP ಯ ಜನಾಕ್ರೋಶ ಯಾತ್ರೆ ಆರಂಭ ಆಯಿತು. ಇನಾಗ್ರೇಷನ್ ಮಾಡಿದವರು ಯಾರು? ಯಾರೋ ಒಂದು ಕಾಲಕ್ಕೆ ಕುಮಾರಸ್ವಾಮಿ ಅವರು ಯಾವ ಮಂತ್ರಿಯನ್ನ ಮರಾಠಿ ಪೇಶ್ವೆ ಕುತಂತ್ರಿ ಅನ್ನುವ ಅರ್ಥದಲ್ಲಿ ಹೇಳಿದ್ರು ಪ್ರಹ್ಲಾದ್ ಜೋಶಿ, ಹಾಗೆ ಟೀಕೆ ಮಾಡಿಕೊಂಡ ಜೋಶಿಯವರೇ JDS ಬೆಲ್ಟಿಗೆ ಬಂದ್ರು, BJP ಯ ಜನಾಕ್ರೋಶ ಯಾತ್ರೆಗೆ ಚಾಲನೆಯನ್ನ ಕೊಟ್ಟರು. ಯಾಕೆ ಈ ತರ ಆಗ್ತಿದೆ ಅಂದ್ರೆ, ಇದನ್ನು ಕೂಡ ನೋಡಿದ್ರೆ ಇದೆಲ್ಲೋ ಈಗ ಮೈತ್ರಿ ಅಂತಂದ್ಮೇಲೆ ಮೈತ್ರಿ ಧರ್ಮ ಅಂತಿರುತ್ತೆ. ನನ್ನ ಬೆಲ್ಟಲ್ಲಿ ನೀವೇನಾರ ಮಾಡಬೇಕಾದ್ರೆ ನಮ್ಮ ಜೊತೆ ಚರ್ಚೆ ಮಾಡಿ, ನಾವು ನಿಮ್ಮ ಜೊತೆಗೆ ನಿಲ್ತೀವಿ, ಅಥವಾ ನಿಮ್ಮ ಪ್ರಾಬಲ್ಯ ಹೆಚ್ಚಿರೋ ಜಾಗದಲ್ಲಿ ನಾನೇನಾದ್ರು ಪ್ರೋಗ್ರಾಮ್ ಮಾಡಬೇಕಾದ್ರೆ ಅದೇನೋ ಈ ಥರದ್ದು ಏನೋ ಒಂದು ಒಡಂಬಡಿಕೆ ಇರುತ್ತೆ. ಅಂತಹ ಯಾವುದೇ ಕಮ್ಯುನಿಕೇಶನ್ ಈ ನಾಯಕರಲ್ಲಿ ಕಾಣ್ತಾ ಇಲ್ಲ. JDSನ ಬೆಲ್ಟಲ್ಲಿ BJP ಯಾಕೆ ಪ್ರೋಗ್ರಾಮ್ ಅನ್ನ ಮಾಡ್ತು ಮತ್ತು JDS ಅನ್ನ ಯಾಕೆ ಕರೀಲಿಲ್ಲ ಅನ್ನೋದು ಒಂದು ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ. ಇನ್ನು ಇವತ್ತಿನ JDS ಸಮಾವೇಶದ ಅಬ್ಸರ್ವೇಷನ್ ಏನು ಅಂತಂದ್ರೆ, ಅಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಖುದ್ದು ಕುಮಾರಸ್ವಾಮಿ ಅವರು ಹೆಚ್ಚು ಇಂಪಾರ್ಟೆನ್ಸ್ ಅನ್ನ ಕೊಡ್ತಿದ್ದಾರೆ, ಹೆಚ್ಚು ಜವಾಬ್ದಾರಿಯನ್ನು ಹೆಗಲಿಗೆ ಹಾಕೋದಕ್ಕೆ ಅವರನ್ನ ಸಜ್ಜು ಮಾಡ್ತಿದ್ದಾರೆ. ಜೊತೆಗೆ ತಾವು ಕೂಡ ಮುಂದೆ ಒಂದು ಬಿಗಿಯಾದಂತಹ ಪಕ್ಷವನ್ನ ಕಟ್ಟೋದಕ್ಕೆ ಇದು ಹೆಂಗೆಂಗೆ ಹೋಗುತ್ತೋ ಏನ್ ಕತೆನೋ ಗೊತ್ತಿಲ್ಲ ಅನ್ನುವಂತಹ ಪರೋಕ್ಷವಾದಂತಹ ಅರಿವು ಅವರಿಗೆ ಏನಾದರೂ ಆಗಿದೆಯೋ ಏನೋ ಗೊತ್ತಿಲ್ಲ, ಪರೋಕ್ಷವಾದಂತಹ ಅರಿವು ಅವರಿಗೆ ಆಗಿದೆಯೋ ಏನೋ ಗೊತ್ತಿಲ್ಲ. ಒಟ್ಟು ನನ್ನ ಪಾರ್ಟಿಯನ್ನ ನಾನು ಕಟ್ಕೋಬೇಕು, ಎಲ್ಲಿಯವರೆಗೆ ಮೈತ್ರಿ ಏನಾಗುತ್ತೋ ಅನ್ನುವಂತಹ ಒಂದು ಧಾವಂತ ಅಂತೂ ನನ್ನ ಕಣ್ಣಿಗೆ, ಬೇರೆಯವರಿಗೆ ಗೊತ್ತಾಯ್ತೋ ಇಲ್ಲೋ ಗೊತ್ತಿಲ್ಲ, ಈ ಚಟುವಟಿಕೆಗಳನ್ನೆಲ್ಲ ನೋಡಿದರೆ ನನ್ನ ಕಣ್ಣಿಗಂತೂ ಈ ಧಾವಂತ ನಮ್ಮ ಕಣ್ಣಿಗೆ ಎದ್ದು ಕಾಣ್ತು. ಪಕ್ಷದ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಅವರು ಸದ್ಯದಲ್ಲೇ ತಂದು ಕೂರಿಸುವಂತಹ ಸುಳಿವು ಕೂಡ ನನಗೆ ಸಿಕ್ತು ಅನ್ನೋ ಮಾತನ್ನು ಹೇಳ್ತಾ ಇವತ್ತಿಗೆ ನನ್ನ ಮಾತನ್ನ ಒಂದು ಹೊಸ ಈ ಒಂದು ಡೆವಲಪ್ಮೆಂಟನ್ನ ನಿಮ್ಮ ಗಮನಕ್ಕೆ ತರ್ತಾ ನನ್ನ ಮಾತನ್ನ ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.